ಸ್ನೇಹಿತರೆ, ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯ ನಂತರ ಇಡೀ ದೇಶದಲ್ಲಿ ಮಕಾಡೆ ಮಲಗಿರ್ತಕ್ಕಂಥ ಕಾಂಗ್ರೆಸ್ಗೆ ಸ್ವಲ್ಪ ಜೀವವನ್ನು ಉಳಿಸ್ಕೊಂಡಿರ್ತಕ್ಕಂಥದ್ದು ದಕ್ಷಿಣ ಭಾರತದ ಎರಡು ಪ್ರಮುಖ ರಾಜ್ಯಗಳು. ಅದರಲ್ಲೂ ಕೂಡ ahinda ನಾಯಕ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನೂರ ಮೂವತ್ತೈದಕ್ಕೂ ಹೆಚ್ಚು ಶಾಸಕರನ್ನು ಗೆಲ್ಲಿಸ್ಕೊಳ್ಳೋದ್ರ ಮೂಲಕ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿತ್ತು. ಅದೇ ರೀತಿ telangana ದಲ್ಲೂ ಕೂಡ ಒಂದು ಯುವ ಮುಖ revantareddy ತಮ್ಮದೇ ಸ್ವಂತ ಬಲದಿಂದ ಅಲ್ಲಿ ಅಧಿಕಾರಕ್ಕೆ ಬಂದಿದ್ರು. ಈ ಎರಡೂ ರಾಜ್ಯಗಳಿಂದಲೂ ಕೂಡ ಕಾಂಗ್ರೆಸ್ನ ಹೈಕಮಾಂಡ್ಗೆ ಇದೀಗ ಬಹುದೊಡ್ಡ ಒಂದು ಶಾಕ್ ಎದುರಾಗ್ತಾ ಇದೆ ಅನ್ನುವ ಮಾಹಿತಿಗಳು ಬರ್ತಾ ಇದ್ದು, ಈ ಎರಡೂ ರಾಜ್ಯಗಳ ಪ್ರಮುಖ ಇಬ್ಬರು ನಾಯಕರು ಇದೀಗ ಕಾಂಗ್ರೆಸ್ ಅನ್ನು ತೊರೆದು ಬಿಜೆಪಿಯ ಕಡೆಗೆ ತಮ್ಮ ಮುಖವನ್ನ ಮಾಡ್ತಾ ಇದ್ದಾರೆ ಅನ್ನುವ ಒಂದು ಸ್ಪಷ್ಟ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಮೊನ್ನೆ ಮೊನ್ನೆ ತಾನೇ ನಡೆದಂತಹ ಉಪರಾಷ್ಟ್ರಪತಿ ಚುನಾವಣೆಯ ಸಂದರ್ಭದಲ್ಲಿ ಏನು ಇಂಡಿ ಮೈತ್ರಿಕೂಟದ ಹದಿನಾಲ್ಕು ಸಂಸದರು ಅಡ್ಡ ಮತದಾನವನ್ನ ಮಾಡಿದ್ರು. ಆ ಅಡ್ಡ ಮತದಾನ ನಂತರ ನಿಜಕ್ಕೂ ಕೂಡ ಇಂಡಿ ಮೈತ್ರಿಕೂಟಕ್ಕೆ ಕೈ ಕೊಟ್ಟಂತವ್ರು ಯಾರು ಅನ್ನುವ ಪ್ರಶ್ನೆಗಳು ಉಟ್ಕೊಂಡಿದ್ವು. ಒಂದ್ ಕಡೆ ಮಹಾರಾಷ್ಟ್ರದ ಎರಡು ಪ್ರಮುಖ ಪಕ್ಷಗಳು ಇಂಡಿ ಮೈತ್ರಿಕೂಟಕ್ಕೆ ಕೈ ಕೊಟ್ಟಿದ್ದಾವೆ ಅನ್ನುವ ಚರ್ಚೆಗಳು ನಡೀತಿದ್ರು ಕೂಡ ನಿನ್ನೆ ತಾನೇ ನಾನೊಂದು ಸುದ್ದಿಯನ್ನು ಪ್ರಕಟ ಮಾಡಿದ್ದೆ. ಅದರಲ್ಲಿ ಅತ್ಯಂತ ಸ್ಪಷ್ಟವಾಗಿ ಹೇಳಿದ್ದೆ, telangana ದ ಎಂಟು ಸಂಸದರು, ಅದರಲ್ಲೂ ಕೂಡ telangana ಕಾಂಗ್ರೆಸ್ನ ಎಂಟು ಸಂಸದರು ಈ ಬಾರಿ ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ತಮ್ಮ ಆತ್ಮಸಾಕ್ಷಿಯ ಮತಗಳನ್ನು ಚಲಾಯಿಸಿದರೆ ಆ ಮೂಲಕ ಇಂಡಿ ಮೈತ್ರಿಕೂಟಕ್ಕೆ, ಅದರಲ್ಲೂ ಕೂಡ ಕಾಂಗ್ರೆಸ್ಗೆ ದೊಡ್ಡ ಆಘಾತವನ್ನು ಕೊಟ್ಟಿದ್ದಾರೆ ಅನ್ನುವ ಒಂದು ಮಾಹಿತಿಯನ್ನು ನಾನು ಹಂಚಿಕೊಂಡಿದ್ದೆ. ಇದೀಗ telangana ದ ಆ ಎಂಟು ಸಂಸದರು ಕೂಡ ಬಹುತೇಕ ಕಾಂಗ್ರೆಸ್ ಅನ್ನು ತೊರಿತಕ್ಕಂಥ ನಿರ್ಧಾರಕ್ಕೆ ಬಂದಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಿದ್ದಾವೆ. ಅದು ಕೂಡ telangana ದ ಮುಖ್ಯಮಂತ್ರಿ revantareddy ಅವರ ನೇತೃತ್ವದಲ್ಲಿ. ಸ್ನೇಹಿತರೆ, ಈಗ ಒಂದು ಆರು ತಿಂಗಳಿಂದ revantareddy ಮತ್ತು rahulgandi ಅವರ ನಡುವಿನ ಒಂದು ಜಟಾಪಟಿಯನ್ನು ನಾವು ನೋಡ್ತಾನೆ ಇದ್ದೀವಿ. ಒಂದ್ ಕಡೆ revantareddy ಬಹಿರಂಗ ಹೇಳಿಕೆಯೊಂದನ್ನ ಕೊಟ್ಟಿದ್ರು, rahulgandi ಅವರನ್ನು ಯಾರಾದರೂ ಎದುರಾಕೊಂಡ್ರೆ ಅವರ ರಾಜಕೀಯ ಜೀವನ ಅಂತ್ಯ ಆಗುತ್ತೆ ಅನ್ನುವ ಹೇಳಿಕೆಯನ್ನ ಕೊಡೋದ್ರ ಮೂಲಕ aicc ನಾಯಕರ ಕೆಂಗಣ್ಣಿಗೆ ಈ revantareddy ಗುರಿಯಾಗಿದ್ರು. ಅದಾದ ನಂತರ ಈ ಗ್ಯಾರಂಟಿ ಯೋಜನೆಗಳ ವಿಚಾರಕ್ಕೆ ಸಂಬಂಧಪಟ್ಟಂತೂ ಕೂಡ ಬಹಿರಂಗ ಹೇಳಿಕೆಯನ್ನು ಕೊಡೋದ್ರ ಮೂಲಕ ಕಾಂಗ್ರೆಸ್ಗೆ ರಾಷ್ಟ್ರ ಮಟ್ಟದಲ್ಲಿ ಒಂದು ರೀತಿಯ ಮುಜುಗರವನ್ನ ಈ revantareddy ತಂದಿಟ್ಟಿದ್ರು. ಏನು ಹೈಕಮಾಂಡ್ ರೇವಂತ್ ರೆಡ್ಡಿಯ ಮೇಲೆ ಒತ್ತಡವನ್ನು ಏರ್ತಕ್ಕಂಥ ಒಂದು ಪ್ರಯತ್ನವನ್ನ ಮಾಡಿತ್ತು. ಆ ಒತ್ತಡದ ಒತ್ತಡಕ್ಕೆ ಮಣಿದೇ ಇರತಕ್ಕಂಥ revantareddy, ನಾನು ಯಾರ ಅಂಗಿನಲ್ಲೂ ಇಲ್ಲ, ಯಾರ ಅಂಗಿನಲ್ಲೂ ಕೂಡ ಇಲ್ಲ, ನಾನು ನನ್ನದು ಸ್ವತಂತ್ರವಾದ ಸರ್ಕಾರ ಅನ್ನುವ ಹೇಳಿಕೆಯನ್ನು ಕೊಡೋದ್ರ ಮೂಲಕ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರಿಗೆ ಸಡ್ಡನ್ನು ಹೊಡೆದಿದ್ರು.
ಇದೀಗ ದಕ್ಷಿಣ ಭಾರತದ ಮತ್ತೊಂದು ರಾಜ್ಯದಲ್ಲಿ ಅಧಿಕಾರವನ್ನಿರ್ತಕ್ಕಂಥ ಕಾಂಗ್ರೆಸ್ಗೆ ಆ ರಾಜ್ಯದಿಂದಲೂ ಕೂಡ ಬಹುದೊಡ್ಡ ಶಾಕ್ ಒಂದು ಎದುರಾಗ್ತಾ ಇದೆ ಅನ್ನುವ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ಕಾಂಗ್ರೆಸ್ಗೆ ಕೈ ಕೊಡ್ಬೋದಾದಂತಹ ಎರಡು ರಾಜ್ಯಗಳ ಇಬ್ಬರು ಪ್ರಮುಖ ನಾಯಕರು ಯಾರು, ಯಾವ ಕಾರಣಕ್ಕೆ ಈ ನಾಯಕರು ಇದೀಗ ಕಾಂಗ್ರೆಸ್ ಅನ್ನು ತೊರಿತಕ್ಕಂಥ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ ಅನ್ನೋದನ್ನು ನಾನು ವಿವರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ದಕ್ಷಿಣ ಭಾರತದ ಎರಡು ಪ್ರಮುಖ ರಾಜ್ಯಗಳಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿದೆ. ಒಂದು ಕರ್ನಾಟಕ, ಇನ್ನೊಂದು telangana. ಈಗಾಗಲೇ telangana ದ ಮುಖ್ಯಮಂತ್ರಿಯನ್ನ ಕೆಳಗಿಳಿಸಬೇಕು ಅನ್ನುವ ಪ್ರಯತ್ನಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಈ ಆರು ತಿಂಗಳ ಮುಂಚೆನೆ ಪ್ರಯತ್ನವನ್ನ ಮಾಡಿತ್ತು. ಆದರೆ ಕಾಂಗ್ರೆಸ್ ಹೈಕಮಾಂಡ್ಗೆ ಆ ಸಂದರ್ಭದಲ್ಲಿ revantareddy ಸಡ್ಡನ್ನು ಹೊಡೆದಿದ್ರು. ನನ್ನನ್ನು ಏನಾದರೂ ಕೆಳಗಿಳಿಸ್ತಕ್ಕಂಥ ಪ್ರಯತ್ನವನ್ನ ಮಾಡಿದರೆ ನಾನು ಐವತ್ತಕ್ಕೂ ಹೆಚ್ಚು ಶಾಸಕರೊಂದಿಗೆ ಬಿಜೆಪಿಯನ್ನು ಸೇರ್ತೀನಿ ಅನ್ನುವ ಒಂದು ಬಹಿರಂಗ ಒಂದು ಎಚ್ಚರಿಕೆ ಸಂದೇಶವನ್ನ ಕಾಂಗ್ರೆಸ್ ನಾಯಕರಿಗೆ, ಹೈಕಮಾಂಡ್ ನಾಯಕರಿಗೆ ರವಾನಿಸಿದ್ರು. ಅದಾದ ನಂತರ ನರೇಂದ್ರ ಮೋದಿ ಅವರನ್ನ ಪದೇ ಪದೇ ಬಹಿರಂಗವಾಗಿ ಹೊಗಳೋದ್ರ ಮೂಲಕ ನರೇಂದ್ರ ಮೋದಿ ನನ್ನ ದೊಡ್ಡ ಸಹೋದರನಿದ್ದಂತೆ, ಅವರ ಒಂದು ಕೆಳಗೆ ನಾನು ಆಡಳಿತವನ್ನು ನಡೆಸೋದಕ್ಕೆ ಅತ್ಯಂತ ಸಂತೋಷ ಪಡ್ತೀನಿ ಅನ್ನುವ ಹೇಳಿಕೆಯನ್ನು ಕೊಡೋದ್ರ ಮೂಲಕ ನೇರವಾಗಿ ರಾಹುಲ್ ಗಾಂಧಿಗೆ ಒಂದು ಶೂಟ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಮೊನ್ನೆ ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಏನು ಹದಿನಾಲ್ಕು ಮತಗಳು, ಇಂಡಿ ಕೂಟದ ಹದಿನಾಲ್ಕು ಮತಗಳು ಅಡ್ಡ ಮತದಾನ ಆಗಿತ್ತು. ಆ ಹದಿನಾಲ್ಕು ಮತಗಳ ಪೈಕಿ ಎಂಟು ಸಂಸದರು ಕಾಂಗ್ರೆಸ್ ಸೇರಿದವರಾಗಿದ್ದರು ಅನ್ನೋ ಒಂದು ಭಯ ಶಾಕಿಂಗ್ ಹೇಳಿಕೆಯನ್ನು ನಿನ್ನೆ telangana ದ ಬಿ ಆರ್ ಎಸ್ನ ಶಾಸಕರಾಗಿರ್ತಕ್ಕಂಥ kowshikreddy ಕೊಟ್ಟಿದ್ರು. ಇದೀಗ ಆ kowshikreddy ಜೊತೆ ಮಾತಾಡಿದಂತಹ telangana ದ ಆ ಕೈ ಕೊಟ್ಟಂತಹ ಎಂಟು ಸಂಸದರು ಕೂಡ, ಅದರಲ್ಲಿ ಪ್ರಮುಖವಾಗಿ ಮೂವರು ಸಂಸದರು, ನೀವು ಯಾವುದೇ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದು ನಾವು ಇಂಡಿ ಮೈತ್ರಿಕೂಟದ ಅಭ್ಯರ್ಥಿ ಕೈ ಕೊಟ್ಟಿದ್ದೀವಿ ಅನ್ನೋದನ್ನ ಬೇಕಾದ್ರೆ ಹೇಳ್ರಿ, ನಾವೆಲ್ಲಾದ್ರೂ ಇದನ್ನು ಒಪ್ಕೊಳ್ಳೋದಕ್ಕೆ ಸಿದ್ಧವಾಗಿದ್ದೀವಿ ಅನ್ನುವ ಒಂದು ಮಾಹಿತಿಯನ್ನ ಕೊಡೋದ್ರ ಮೂಲಕ ಬಹುತೇಕ revantareddy ಬಿಜೆಪಿ ಕಡೆಗೆ ತಮ್ಮ ಕಾಲನ್ನ ಇಡ್ತಾ ಇದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತವೆ. ಈಗಾಗಲೇ ಏನು ವೋಟ್ ಚೋರಿಯ ವಿರುದ್ಧ ಇಡೀ ದೇಶಾದ್ಯಂತ ಒಂದು ಪ್ರತಿಭಟನೆಯನ್ನು ನಡೆಸಬೇಕು ಅನ್ನುವ ಪ್ಲಾನ್ ಅಲ್ಲಿದ್ದಂತಹ ರಾಹುಲ್ ಗಾಂಧಿಗೆ ಫಸ್ಟ್ ಹೊಡೆತ ಕೊಟ್ಟಿದ್ದೆ ಈ telangana ದ ಮುಖ್ಯಮಂತ್ರಿ revantareddy. ಯಾವಾಗ ಅಲ್ಲಿನ ಕಾಂಗ್ರೆಸ್ನ ಉಸ್ತುವಾರಿಯಾಗಿರ್ತಕ್ಕಂಥ minakshinatarajan ಅವರ ಮೂಲಕ ಒಂದು ಪಾದಯಾತ್ರೆಯ ಪ್ಲಾನ್ ಅನ್ನ ರಾಹುಲ್ ಗಾಂಧಿ ಅವರು ಮಾಡಿದ್ರು. ಆ ಪ್ಲಾನ್ಗೆ ನೇರವಾಗಿ ಈ revantareddy ಸಡ್ಡನ್ನು ಹೊಡೆಯೋದ್ರ ಮೂಲಕ ಈ ಪಾದಯಾತ್ರೆಯ ಒಂದು ವಿಚಾರ ನನಗೆ ಗೊತ್ತಿಲ್ಲ, ಯಾವುದೇ ಕಾರಣಕ್ಕೂ ಈ ರಾಜ್ಯದಲ್ಲಿ ನಾನು ಮುಖ್ಯಮಂತ್ರಿ ಆಗಿದ್ದೀನಿ, ನನ್ನ ಗಮನಕ್ಕೆ ಬರದೆ ಈ ರೀತಿಯ ಒಂದು ಪಾದಯಾತ್ರೆಯನ್ನ ನೀವು ಮಾಡಿಸಿದ್ರೆ ಮಾಡಿದ್ದೆ ಆದ್ರೆ ಅದು ಪರಿಣಾಮ ಸರಿ ಇರಲ್ಲ ಅನ್ನುವ ಒಂದು ನೇರವಾದ ಎಚ್ಚರಿಕೆಯನ್ನ minakshinatarajan ಅವರಿಗೆ revantareddy ಕೊಡ್ತಾರೆ. ಅದಾದ ನಂತರ ಇಡೀ ಆ ಪಾದಯಾತ್ರೆಯ ಪ್ಲಾನೇ ಕ್ಯಾನ್ಸಲ್ ಆಗುತ್ತೆ.
ಈಗ uparastrapatichunavane ಯಲ್ಲೂ ಕೂಡ ನೇರವಾಗಿ ಕಾಂಗ್ರೆಸ್ ನಾಯಕರಿಗೆ ಸವಾಲಾಗ್ಬೋದು ಅಂತ ಒಂದು ತೀರ್ಮಾನವನ್ನ revantareddy ತಗೊಂಡಿದ್ರು. ಆ ಮೂಲಕ telangana ದ ಎಂಟು ಕಾಂಗ್ರೆಸ್ ಸಂಸದರು ಅಡ್ಡ ಮತದಾನವನ್ನ ಮಾಡಿದ್ದಾರೆ ಅನ್ನುವ ಮಾಹಿತಿಗಳು ಸಿಗ್ತಾ ಇದ್ದಾವೆ. revantareddy ಮತ್ತು ರಾಹುಲ್ ಗಾಂಧಿ ಅವರ ನಡುವೆ ಮೊದಲು ಎಲ್ಲವೂ ಕೂಡ ಸರಿಯಾಗಿತ್ತು. ಯಾವಾಗ ಈ ಹಫ್ತಾದ ವಿಚಾರಕ್ಕೆ ರಾಹುಲ್ ಗಾಂಧಿ ಮತ್ತು revantareddy ಅವರ ನಡುವೆ ಒಂದು ರೀತಿ ಜಟಾಪಟಿ ನಡೆದಿದೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಯಾಕಂದ್ರೆ ಇಡೀ ರಾಷ್ಟ್ರದಲ್ಲಿ ಕೇವಲ ಮೂರು ರಾಜ್ಯಗಳಲ್ಲಿ ಅಧಿಕಾರವನ್ನ ಕಾಂಗ್ರೆಸ್ ಹೈಕಮಾಂಡ್ ಉಳಿಸ್ಕೊಂಡಿದೆ. ಆ ಕಾರಣಕ್ಕೆ ತನ್ನ ಸಂಪ ಸಂಪನ್ಮೂಲದ ಕ್ರೋಢೀಕರಣಕ್ಕೆ ಈ ಮೂರು ರಾಜ್ಯಗಳ ಮೇಲೆ ಕಾಂಗ್ರೆಸ್ ಹೈಕಮಾಂಡ್ ಸಂಪೂರ್ಣ ಒಂದು ಡಿಪೆಂಡ್ ಆಗಿದೆ ಅಂದ್ರೆ ತಪ್ಪಾಗೋದಿಲ್ಲ. ಒಂದ್ ಕಡೆ ಸಿದ್ದರಾಮಯ್ಯನವರೇನೋ ಆಗು ಈಗೂ ಮ್ಯಾನೇಜ್ ಮಾಡಿ ಕಾಂಗ್ರೆಸ್ ಹೈಕಮಾಂಡ್ ನಾಯಕರನ್ನ ಸಮಾಧಾನ ಮಾಡ್ತಾ ಇದ್ದಾರೆ. ಆದ್ರೆ revantareddy ಆ ಪರಿಸ್ಥಿತಿ ಇಲ್ಲ. revantareddy ಬಹಿರಂಗವಾಗಿ ಒಂದು ಹೇಳಿಕೆಯನ್ನು ಕೊಟ್ಟರು, ರಾಜ್ಯದ ಆರ್ಥಿಕ ಪರಿಸ್ಥಿತಿ ತೀರಾ ದಿವಾಳಿಗೆ ಬಂದಿದೆ, ನಾನು ಹೆಲಿಕಾಪ್ಟರ್ನ ಯೂಸ್ ಮಾಡೋದನ್ನೇ ಬಿಟ್ಟಿದ್ದೀನಿ, ಸಾಧ್ಯವಾದಷ್ಟು ರಸ್ತೆ ಮಾರ್ಗದ ಮೂಲಕ ಕಾರ್ನಲ್ಲೇ ನಾನು ಪ್ರವಾಸವನ್ನ ಮಾಡ್ತೀನಿ ಅನ್ನುವ ಹೇಳಿಕೆಯನ್ನ revantareddy ಈ ಹಿಂದೆನೆ ಕೊಟ್ಟಿದ್ರು. ಆ ಕಾರಣಕ್ಕೆ ಹೈಕಮಾಂಡ್ ನಾಯಕರ ಬಯಕೆಯನ್ನ ಪೂರೈಸೋದಿಕ್ಕೆ ಸಂಪೂರ್ಣ ವಿರೋಧವನ್ನ revantareddy ವ್ಯಕ್ತಪಡಿಸ್ತಿರೋ ವ್ಯಕ್ತಪಡಿಸಿರೋದೇ ರಾಹುಲ್ ಗಾಂಧಿ ಮತ್ತು revantareddy ಅವರ ನಡುವಿನ ಜಟಾಪಟಿಗೆ ಕಾರಣ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಬಹುತೇಕ revantareddy ಈಗಾಗಲೇ ಬಿಜೆಪಿಯ ರಾಷ್ಟ್ರೀಯ ನಾಯಕರೊಂದಿಗೆ ಸಂಪರ್ಕವನ್ನು ಇಟ್ಕೊಂಡಿದ್ದಾರೆ. ಶೀಘ್ರದಲ್ಲಿಯೇ ಕಾಂಗ್ರೆಸ್ನ ದಕ್ಷಿಣ ಭಾರತದ ಒಂದು ಸರ್ಕಾರ ಪತನ ಆಗೋದು ಬಹುತೇಕ ಫಿಕ್ಸ್. ಇನ್ನೊಂದು ಕಡೆ ಕರ್ನಾಟಕದ ಮುಖ್ಯಮಂತ್ರಿ ಸ್ಥಾನದ ಮೇಲೆ ಕಣ್ಣಿರ್ತಕ್ಕ ಕಣ್ಣಿಟ್ಟಿರ್ತಕ್ಕಂಥ dkshivakumar ಈಗಾಗಲೇ ತಾನು ಬಿಜೆಪಿಯ ಕಡೆಗೆ ಎಷ್ಟು ಹತ್ರ ಆಗಿದೆ ಅನ್ನೋದನ್ನ ಪದೇ ಪದೇ ನಿರೂಪಿಸ್ತಾ ಇದ್ದಾರೆ. ಒಂದ್ ಕಡೆ ಕಾಂಗ್ರೆಸ್ ಹೈಕಮಾಂಡ್ ನಾಯಕರ ಒಂದು ಏನು ಸು ಸ್ಪಷ್ಟವಾದ ನಿರ್ದೇಶನ ಇದ್ರೂ ಕೂಡ prayagraaj ಗೆ ಹೋಗ್ತಾರೆ, ಅಲ್ಲಿ ಪುಣ್ಯಸ್ನಾನವನ್ನ ಮಾಡ್ತಾರೆ. ಆ ಪುಣ್ಯಸ್ನಾನ ಮಾಡಿದ್ದು ನನ್ನ ಧರ್ಮ ಅನ್ನೋ ಹೇಳಿಕೆಯನ್ನ ಕೊಡ್ತಾರೆ. ಅದಾದ ನಂತರ ಕೊಯಮತ್ತೂರಿನ ishafoundetionನ ಕಾರ್ಯಕ್ರಮದಲ್ಲೂ ಕೂಡ ಭಾಗವಹಿಸ್ತಾರೆ. ಆ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ನ ನಾಯಕರು ಎಷ್ಟೇ ವಿರೋಧ ಮಾಡಿದ್ರು ಕೂಡ ಕೇಂದ್ರದ ಗೃಹ ಸಚಿವ ಅಮಿತ್ ಶಾ ಅವರೊಂದಿಗೆ ವೇದಿಕೆಯನ್ನ dkshivakumar ಹಂಚಿಕೊಳ್ತಾರೆ. ಅದಾದ ನಂತರ ತಮ್ಮದೇ ಸರ್ಕಾರ ಏನು ಎಸ್ ಐ ಟಿಯನ್ನು ಧರ್ಮಸ್ಥಳ ಕೇಸ್ನ ವಿಚಾರದಲ್ಲಿ ಒಂದು ರಚನೆ ಮಾಡಿತ್ತು. ಆ ಎಸ್ ಐ ಟಿಯ ವಿರುದ್ಧವೇ ಧರ್ಮಸ್ಥಳದ ವಿಚಾರದಲ್ಲಿ ಧರ್ಮಸ್ಥಳದ ಏನು ಹಿಂದೂ ಧಾರ್ಮಿಕ ಕೇಂದ್ರದ ವಿರುದ್ಧ ಒಂದು ಅಪಪ್ರಚಾರ ನಡೀತಾ ಇದೆ, ದೊಡ್ಡ ಷಡ್ಯಂತ್ರ ನಡೀತಿದೆ ಅನ್ನುವ ಹೇಳಿಕೆಯನ್ನು ಕೊಡೋದ್ರ ಮೂಲಕ ಕಾಂಗ್ರೆಸ್ ಒಂದು ಸರ್ಕಾರಕ್ಕೆ ದೊಡ್ಡ ಶಾಕನ್ನ dkshivakumar ಕೊಟ್ಟಿದ್ರು. ಅದಾದ ನಂತರ ಮೊನ್ನೆ ಸದನ ನಡೆದಂತ ಸಂದರ್ಭದಲ್ಲೂ ಕೂಡ dkshivakumar ಸದನ ನಡೆದಂಥ ಸಂದರ್ಭದಲ್ಲೂ ಕೂಡ D K Shivakumar R S ಎಸ್ನ ಪ್ರಾರ್ಥನಾ ಗೀತೆಯನ್ನು ಸದನದಲ್ಲಿ ಆಡೋದ್ರ ಮೂಲಕ ನಾನು ಕೂಡ ಹಿಂದುತ್ವದ ವಾದಿ, ನನ್ನ ಧರ್ಮವನ್ನು ಯಾರೂ ಕೂಡ ಬದಲಾವಣೆ ಮಾಡೋಕ್ಕಾಗಲ್ಲ ಅನ್ನುವ ಹೇಳಿಕೆಯನ್ನು ಕೊಡ್ತಾರೆ. ಅದಾದ ನಂತರ ಸಿದ್ದರಾಮಯ್ಯನವರ ಜೊತೆಗೆ ದೆಹಲಿಯ ಪ್ರವಾಸವನ್ನು ಮಾಡಿದ್ದಂತಹ dkshivakumar ಯಾವುದೇ ಒಂದು ಪೂರ್ವ ನಿಯೋಜಿತ ಕಾರ್ಯಕ್ರಮ ಇಲ್ಲದೆ ಹೋದರೂ ಕೂಡ ಅತ್ಯಂತ ಸುಲಭವಾಗಿ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿಯಾಗ್ತಾರೆ. ಈ ಭೇಟಿ ಸಿದ್ದರಾಮಯ್ಯನವ್ರಿಗೂ ಕೂಡ ಸಾಧ್ಯವಾಗೋದಿಲ್ಲ. ಸ್ವತಃ ಬಿಜೆಪಿಯ ನಾಯಕರ ನಾಯಕರ ಭೇಟಿಗೂ ಕೂಡ ಸುಲಭವಾಗಿ ನರೇಂದ್ರ ಮೋದಿ ಅವರು ಸಿಗೋಲ್ಲ. ಈಗಾಗಲೇ ನವೆಂಬರ್ವರೆಗೆ ಅತ್ಯಂತ ತಾಳ್ಮೆಯಿಂದ ಕಾಯ್ದು ಒಂದು ವೇಳೆ ಕಾಂಗ್ರೆಸ್ನ ಹೈಕಮಾಂಡ್ ತನಗೆ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಕೊಡದೆ ಹೋದರೆ, ತನಗೆ ಮುಖ್ಯಮಂತ್ರಿ ಪಟ್ಟವನ್ನು ಕಟ್ಟದೆ ಹೋದರೆ dkshivakumar ಕೂಡ ಬಹುದೊಡ್ಡ ರಾಜಕೀಯ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಆ ಮೂಲಕ ತಾನು ಇಷ್ಟು ವರ್ಷ ಅತ್ಯಂತ ನಿಯತ್ತಾಗಿ ಕಟ್ಟಿ ಬೆಳೆಸಿದಂತಹ ಪಕ್ಷಕ್ಕೆ ಗುಡ್ ಬೈ ಹೇಳ್ತಾರೆ ಅನ್ನುವ ಒಂದು ಸ್ಪಷ್ಟ ಸುಳಿವುಗಳು ಕೂಡ ಸಿಗ್ತಾ ಇದ್ದಾವೆ. ಇದರ ಒಂದು ಮುಂದುವರೆದ ಭಾಗವಾಗಿಯೇ ನಿನ್ನೆ ಜರ್ಮನಿಯಲ್ಲಿ ರಮೇಶ್ ಜಾರಕಿಹೊಳಿ ಮತ್ತು ಈ ಸಿ ಪಿ ಯೋಗೇಶ್ವರ್ ಒಂದು ಮಾತುಕತೆಯನ್ನು ನಡೆಸಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಸ್ನೇಹಿತರೆ, ಈ ರೀತಿ ಕಾಂಗ್ರೆಸ್ ಹೊಂದಿರತಕ್ಕಂಥ ಮೂರು ಸರ್ಕಾರಗಳ ಪೈಕಿ ದಕ್ಷಿಣ ಭಾರತದ ಇಬ್ಬರು ಪ್ರಮುಖ ನಾಯಕರು ಇದೀಗ ಕಾಂಗ್ರೆಸ್ ತೊರೆಯತಕ್ಕಂಥ ಒಂದು ಲೆಕ್ಕಾಚಾರಕ್ಕೆ ಬಂದಿದ್ದು ಎ I C ಸಿಗೆ ಬಹುದೊಡ್ಡ ಒಂದು ಆಘಾತ ಎದುರಾಗಿದೆ ಎನ್ನುವ ಒಂದು ಮಾಹಿತಿಗಳು ಸಿಗ್ತಾ ಇದ್ದಾವೆ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯದ ಪ್ರಕಾರ ನಿಜಕ್ಕೂ ಕೂಡ ಮುಖ್ಯಮಂತ್ರಿ ಸ್ಥಾನ ಸಿಗದೆ ಹೋದರೆ dkshivakumar Congress ಅನ್ನು ತೊರೆದು ಬಿಜೆಪಿ ಸೇರ್ಪಡೆ ಆಗ್ತಾರ? ರಾಹುಲ್ ಗಾಂಧಿ ಅವರೊಂದಿಗಿನ ಭಿನ್ನಮತದ ಕಾರಣ, ಭಿನ್ನಾಭಿಪ್ರಾಯದ ಕಾರಣಕ್ಕೆ revantareddy ನಿಜಕ್ಕೂ ಕೂಡ ಕಾಂಗ್ರೆಸ್ಗೆ ದೊಡ್ಡ ಶಾಕ್ ಕೊಡ್ತಾರ? ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.